ಈ ಗೆಳೆರೆ ದಿವಸಿಯ ಮುಳಭಾಗ ಎಲ್ಲಾ ದಲಿತರ ಸಮಿತಿಯ ಸಮೂಹ ಸಮಿತಿಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳನ್ನ ಜೊತೆ ಒಂದು ಚರ್ಚೆ ಮಾಡಿದ್ವಿ ಆಯೋಜನೆ ಮಾಡಿದ್ವಿ ಕಾರಣ ಇಷ್ಟೇನೆ ನಮ್ಮಲ್ಲಿ ದಲಿತರ ಸಮಿತಿ ಸುಮಾರು ವರ್ಷಗಳಿಂದ ಆ ರಾಜ್ಯದಲ್ಲಿ ಕೆಲಸ ಮಾಡ್ಕೊಂಡಿದೆ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಶಾಖೆಗಳಿವೆ ಭೂಮಿ ಮತ್ತು ವಸತಿ ನಾಗರಿಕ ಸವಲತ್ತುಗಳು ಜನರಿಗೆ ಇರ್ತಕ್ಕಂತ ಅನ್ಯಾಯಗಳು ದೌರ್ಜನ್ಯಗಳ ಬಗ್ಗೆ ಹೆಚ್ಚು ಕೆಲಸ ಮಾಡ್ಕೊಂಡು ಬಂದ ಬರ್ತಾ ಇರ್ತಕ್ಕಂಥ ಸಂಘಟನೆ ಜನಸರ ಸಮಿತಿ ಸಮಯ ಸಮಿತಿ ಆ ಕಾರಣದಿಂದ ಮುಂದಿನ ಶನಿವಾರ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ ಸರ್ವ ಸದಸ್ಯರ ಸಭೆ ಅಲ್ಲಿ ವೈಚಾರಿಕವಾಗಿ ಚರ್ಚೆಗಳು ಮತ್ತು ಆಂತರಿಕವಾಗಿ ಚರ್ಚೆಗಳು ಆಂತರಿಕ ಸಮಿತಿಗಳು ಆಡಳಿತಾತ್ಮಕ ಚರ್ಚೆಗಳು ಆಡಳಿತಾತ್ಮಕ ರಚನೆಗಳು ಮತ್ತು ಜಿಲ್ಲಾ ಸಮಿತಿಗಳು ಕಾರ್ಯಕ್ರಮಗಳು ರೂಪರೇಷೆಗಳು ಇಂಥದ್ದು ಎಲ್ಲದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ದಿವಸದ ಕಾರ್ಯಕ್ರಮವನ್ನು ನಾವು ಕಂಡಿದ್ವಿ ಆ ಕಾರಣಕ್ಕಾಗಿ ಯಾಕೆ ನಾವು ಈ ಕಾರ್ಯಕ್ರಮಗಳ ಅಂತಡ್ತಾ ಇದ್ದೀವಿ ಅಂತಂದ್ರೆ ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ದಲಿತರ ಮೇಲೆ ಬಡವರ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳು ಇಡೀ ದೇಶನೇ ಕೋಮುವಾದಿಮಯವಾಗಿದೆ ಆ ಕೋಮುವಾದಿ ಶಕ್ತಿಗಳ ವಿರುದ್ಧ ನಾವು ತಿರುಗಿಬಿಡ್ಬೇಕಾದ್ರೆ ನಮದೇ ಆದಂತ ಒಂದು ಅಚ್ಚುಕಟ್ಟಾದ ಒಂದು ಸಂಘಟನೆಯನ್ನ ಕಟ್ಟಬೇಕಾಗಿದೆ ಆ ಕಾರಣಕ್ಕಾಗಿ ನಾನೆಲ್ಲ ವೈಚಾರಿಕ ಸಭೆಗಳನ್ನ ಚರ್ಚೆ ಮಾಡೋದ್ರ ಜೊತೆಗೆ ಒಂದು ಸಂಘಟನೆಯನ್ನು ಬಲಗೊಳಿಸೋದಕ್ಕೆ ಈ ತರಹದ ಒಂದು ಕಾರ್ಯಕ್ರಮ ಹಾಕ್ತಾ ನಾನು ಇಂದು ಆ ಈಗ ಮುಳುಭಾಗಲಿಗೆ ಬರಬೇಕಾಯ್ತು ಇದು ಕೋಲಾರ ಜಿಲ್ಲೆಯ ಸಮಿತಿಯನ್ನ ರಚನೆ ಮಾಡಿದ್ವಿ ಆ ಸಮಿತಿ ಜೊತೆಗೆ ನಾವು ಚರ್ಚೆ ಮಾಡಿದ್ವಿ ಮುಂದಿನ ದಿನಗಳಲ್ಲಿ ನಮ್ಮ ಇಕ್ಕಟ್ಟನಹಳ್ಳಿ ವೆಂಕಟೇಶ್ ಅವರು ಆಮೇಲೆ ಆ ವೇಣಿಯವರು ಆಮೇಲೆ ಶ್ರೀನಿವಾಸ ಅವರು ರಾಮಚಂದ್ರ ಅವರು ಇವರೆಲ್ಲ ಸಮ್ಮುಖದಲ್ಲಿ ಇವರೆಲ್ಲ ಸಮ್ಮುಖದಲ್ಲಿ ಒಂದು ಅಚ್ಚುಕಟ್ಟಾದ ಒಂದು ಸಮಿತಿ ರಚನೆ ಆಗಿದೆ ಅದು ಮುಂದಿನ ದಿನಗಳಲ್ಲಿ ಹೋರಾಟಗಳನ್ನು ಕೈಗೊಳ್ಳಬೇಕು ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ವಿ ಆ ಸೂಚನೆ ಪ್ರಕಾರ ಈ ಏನು ಇಪ್ಪತ್ತೊಂದಕ್ಕೆ ನಡೀತಾ ಇದೆ ಸಭೆ ಆ ಸಭೆಗೆ ಇಲ್ಲಿನ ಇಲ್ಲಿನ ಒಂದು ಎಲ್ಲಾ ಜಿಲ್ಲಾ ಸಮಿತಿಯವರು ನಮ್ಮ ಬರ್ತಾ ಇದ್ದಾರೆ ಆ ಕಾರಣದಿಂದ ಆ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ರಾಜ್ಯದಲ್ಲಿ ದಲಿತರ ಶಕ್ತಿಯನ್ನು ಬಲಗೊಳಿಸಲು ರಾಜ್ಯದಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿಗೊಳಿಸಲು ಅವ್ರಿಗಿರ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಹೋರಾಟವನ್ನು ರೂಪಿಸಬೇಕಾಗಿದೆ అదూ అదూ కూడా ఇలా చర్చలు ఆ నా చర్చి కార్యక్రమం రూప ఇలా నా సేసి సభయపడ బెంగళూరిన కార్యక్రమ ఈ అందరి ఇప్పవర అందీ అల్లీ రాజ్యద ఎలా భాగంగా ఎలా జిల్ల జిల్లా సమితి గా పదాధికారి తాలక సంస్థ పదాధికారికి బత ಸರಸದಸ್ಯರ ಸಭೆ ಇದಾಗಿದೆ ಆವತ್ತು ದಿವಸ ಒಂದು ರಾಜ್ಯ ಮಟ್ಟದ ಸಮಿತಿಯನ್ನು ನಾವು ರಚನೆ ಮಾಡ್ಕೊಳ್ತಾ ಇದೀವಿ ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿಯನ್ನು ರಚನೆ ಮಾಡ್ಕೊಳ್ತಾ ಇದ್ದೀವಿ ಹಾಗೆ ಜಿಲ್ಲೆಯಲ್ಲಿ ಏನೆಲ್ಲ ಮಾಡಬೇಕು ಏನೆಲ್ಲ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಪೂರ್ವವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಯೋಜನೆಗಳನ್ನ ರೂಪಿಸ್ತಾ ಇದೀವಿ ಆ ಯೋಜನೆಗಳ ಪ್ರಕಾರ ರಾಜ್ಯದ ಕೇಂದ್ರದಲ್ಲಿ ಒಂದು ದೊಡ್ಡ ಸಮಾವೇಶನ ಮಾಡಬೇಕು ಅಂತಲೂ ನಾವು ಅದನ್ನು ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ ಆ ಕಾರಣಕ್ಕೋಸ್ಕರ ನಾವಲ್ಲಿ ಈ ತರದೆಲ್ಲ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ ವಿಚಾರ ಕೋಮ ವಾದಗಳ ಬಗ್ಗೆ ಇವತ್ತು ದಿವಸ ಬಿಜೆಪಿ ಮತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಏನೆಲ್ಲ ಮಾಡ್ತಾ ಇದೆ ಅವ್ರು ಹೇಗೆ ತಮ್ಮ ಹಿಡಿತಕ್ಕೆ ಚೆಕ್ಗೆ ತೆಗೆದುಕೊಳ್ತಾ ಇದೆ ಜನರ ಹೆಸರು ಹೇಳ್ತಾ ಇದೆ ಈಗ ನೋಟ್ ಅಂತ ಮಾಡಿದ್ರು ಅದು ಬಡವರ ದುಡ್ಡನ್ನ ತೆಗೆದುಕೊಂಡೋಗಿ ಶ್ರೀಮಂತ ಕೊಟ್ಟರು ಮಲ್ಯ ಅಂತವ್ರಿಗೆ ನೀರವ್ ಮೋದಿ ಅಂತವ್ರಿಗೆ ಅವರ ಹಡ ಇಡೀ ದುಡ್ಡನ್ನ ಇಟ್ಬಿಟ್ರು ಅದನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾಗಿದೆ ಆದ್ರೆ ಬಡವ್ರದವಾಗಿ ಏನೋ ಒಂದು ಕಾರ್ಯಕ್ರಮಗಳನ್ನ ಹಾಕ್ತಾ ಇತ್ತಲ್ಲ ಕೇಂದ್ರದಲ್ಲಿ ಬಡವರು ದಲಿತರು ಈ ತರದ ಹಿಂದುಳಿದವರತಕ್ಕಂಥ ಅಲ್ಪಸಂಖ್ಯಾತರು ಅಲಿಮಾರಿಗಳು ಎಲ್ಲ ಸಮುದಾಯಗಳು ಏನಿದೆಯಾ ತೋಟಕ್ಕಾಗಿ ಆಗಿರ್ತಕ್ಕಂಥ ಸಮುದಾಯಗಳಿದೆಯಲ್ಲ ಅವ್ರ ಬಗ್ಗೆ ಕಾರ್ಯಕ್ರಮಗಳಿಲ್ಲ ಮೋದಿಯ ಸಿಂಗಲ್ ಅಜೆಂಡಾ ಆ ಅದನ್ನ ನಾವು ಪ್ರಶ್ನೆ ಮಾಡತಕ್ಕಂಥ ಮುಂದಿನ ದಿನಗಳಲ್ಲಿ ಯಾವ ರೀತಿ ರಾಜಕೀಯವಾಗಿಯೂ ಸಹ ನೀವು ತಜ್ಜಿಕೊಳ್ಬೇಕು ಯಾವ ರೀತಿ ರಾಜಕೀಯ ಶಕ್ತಿಯನ್ನ ನಾವು ಬಲಗೊಳಿಸ್ಬೇಕಂತ ಅನ್ನೋದನ್ನು ಸಹ ಚರ್ಚೆ ಆಗ್ತಾ ಇದೆ ಏನಿಲ್ಲ ನಾವು ಹಾಗೇನೆ ನಾವು ಸೈದ್ಧಾಂತಿಕವಾಗಿ ರೆಡಿ ಆಗ್ಬೇಕು ಇನ್ನೊಬ್ಬರನ್ನ ನಾವು ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ ಆ ಪ್ರಶ್ನೆಗಳಿಗೆ ಉತ್ತರಗಳು ಸಹ ನಮ್ಗೆ ಏನಿರ್ಬೇಕು ಪ್ರಶ್ನೆ ಮಾಡ್ತಕ್ಕಂಥ ಶಕ್ತಿನೂ ನಮ್ಗೆ ಇರ್ಬೇಕು ಇಲ್ಲಿ ಅನೇಕ ಹೋರಾಟಗಳನ್ನು ತೆಗೆದುಕೊಂಡಿದ್ ಮುಳುಭಾಗಲಿ ಮೊದಲಿಗೆ ಭೂಮಿನ ಅಂತ ಇಟ್ಕೊಂಡಿವಿ ಭೂಮಿ ಎಷ್ಟು ಉಳಿಕೆ ಭೂಮಿ ಇದೆ ಎಷ್ಟು ಕೆರೆ ಭೂಮಿ ಇದೆ ಎಷ್ಟು ಬೇಮಾಳೆ ಇದೆ ಎಷ್ಟು ಭೂಮಾಳೆ ಇದೆ ದಲಿತರು ಎಷ್ಟು ಜನಕ್ಕೆ ದಲಿತರಿಗೆ ಭೂಮಿ ಸಿಕ್ಕಿದೆ ಭೂಮಿ ಇಡ್ಲೇ ಇರ್ತಕಂತಾರೆ ಎಷ್ಟು ಜನ ಇದ್ದಾರೆ ವಸತಿ ಇಲ್ಲದೇ ಇರ್ತಕ್ಕಂಥ ಇದನ್ನ ಇವರು ಮುಂದಿನ ದಿನಗಳಲ್ಲಿ ಒಂದು ತೀರಾ ಗಂಭೀರವಾದ ಒಂದು ಹೋರಾಟನ ರೂಪಿಸಬೇಕಾಗಿದೆ ಆ ರೂಪ ಹೋರಾಟ ರೂಪಿಸೋದ ಮುಖಾಂತರ ಜನರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸ್ಕೊಡೋದಕ್ಕೆ ನಾನು ಅವರಿಗೆ ಸೂಚನೆ ಮಾಡಿದ್ದೀನಿ ಹೇಳಿದ್ವಿ ಅದ್ರ ಜೊತೆಗೆ ನಮಗೆ ವೆಂಕಟೇಶ್ ಮತ್ತು ಇತರದ ಹೊಸ ಟೀಮ್ ಏನಿದೆಯಲ್ಲ ಅವರು ಕಾಲ್ಕಾಲಕ್ಕೆ ಅದಕ್ಕೆ ಅವರಿಗೆ ಸಲಹೆಗಳು ಕೊಟ್ಕೊಂಡು ಕೆಲಸ ಮಾಡಬೇಕು ಅಂತಲೂ ಹೇಳಿದೀನಿ ಜಾತಿ ರಹಿತ ಸಮಾಜ ನಿರ್ಮಾಣಕ್ಕಾಗಿ ನಮ್ಮ ಹೋರಾಟ ಜಾತಿ ರಹಿತ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲ ಜಾತಿ ಬಡೋರೇ ಒಂದಾಗಿ ಎಲ್ಲ ಜಾತಿ ಬಡೋರೇ ಎಲ್ಲ ಜಾತಿ ಬಡೋರೇ ಜೈ ಬಿ ಜೈ ಬಿ ಜೈ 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 ಜೈ